ಎಲ್ಲ ಅತಿಥಿಗಣ್ಯರು ಕೂಡ ಕೈ ಜೋಡಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಗ್ರಾಮೀಣ ಭಾಗದ ಜನರಲ್ಲಿ ಭಕ್ತಿ ಭಾವವನ್ನ, ಶಾಂತಿ ಸಾಮರಸ್ಯದ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಕಾರಣಕರ್ತರಾಗಿದ್ದಾರೆ. ತಮಗೆ ಮಾತ್ರವಲ್ಲ, ತಮ್ಮ ಕುಟುಂಬಕ್ಕೆ ಮಾತ್ರವಲ್ಲ ಎನ್ನುವ ಮನಸ್ಥಿತಿಯನ್ನ ಹೊಂದಿದವರಿವರು. ದೇವಸ್ಥಾನ ನಿರ್ಮಾಣ ಹಾಗೂ ನೆರವು ನೀಡುವ ಮೂಲಕ ಧಾರ್ಮಿಕ ಸೇವೆಯ ಜೊತೆಗೆ ಬಡ ಹಾಗೂ ಅಬಲ ಅಂಧ ಮಕ್ಕಳಿಗೆ ನೆರವಾಗ್ತಾ ಇದ್ದಾರೆ ಇವರು. ಪ್ರಾಥಮಿಕ 2019-20ರಲ್ಲಿ ತಮ್ಮ ಊರಿನಲ್ಲೇ ಮಂಗಳೂರು ಪಬ್ಲಿಕ್ ಪದವಿ ಪೂರ್ವ ಕಾಲೇಜನ್ನ ಆರಂಭಿಸಿದ್ರು. ಈ ಎಲ್ಲದರ ಜೊತೆಗೆ ವೃತ್ತಿಪರ ಶಿಕ್ಷಣಕ್ಕೂ ಕೂಡ ಒತ್ತು.
ಮುಸುಕಿದೆ ಮತ್ತಿನಲ್ಲಿ ಕೈ ಹಿಡಿದು ನಾನು ಕೇಳ ನೋಡ.
ಶಾಲೆಗಳಿಗೆ ದೇಣಿಗೆಯನ್ನ Hasana ಜಿಲ್ಲೆ.
ಅವರಿಗೆ ಒಂದು ಪ್ರಶಸ್ತಿಯನ್ನ ಕೊಡುವಂತ ಕೆಲಸವನ್ನ ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಕಳೆದ 2-2.5 ದಶಕದಿಂದ ಒಂದು ಸಾಮಾನ್ಯ ರೈತ ಕುಟುಂಬದಿಂದ ಜನಿಸಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಒಂದು ವಿದ್ಯಾಸಂಸ್ಥೆಯನ್ನ ಚಿಕ್ಕದಾಗಿ ಪ್ರಾರಂಭ ಮಾಡಿದಂತನ್ನ ಇವತ್ತು ಇಡೀ Hasana ತಿರುಗಿ ನೋಡೋ ರೀತಿಯಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಯಾರು ಆ ಕೆಲಸವನ್ನ ಮಾಡಬೇಕು, ಆ ಕೆಲಸವನ್ನ ಮಾಡೋರನ್ನ ಹುಡ್ಕೊಂಡು ಬಂದು ಈ ವಿದ್ಯಾಸಂಸ್ಥೆಯನ್ನು ನಡೆಸೋದು ಒಂದು ಕಲೆ. ನಾನು ನೆಂಟರು ಬಂದಿದ್ದಾರೆ ಅಂತ ಹೇಳಿ ನಾನು ಅಡಿಗೆ ಮಾಡ್ತೀನಿ ಅಂತ ಹೋದ್ರೆ ಅದು ಉಪಯೋಗ ಆಗಲ್ಲ. ಒಳ್ಳೆ ಅಡಿಗೆ ಭಟ್ರನ್ನ ಕರೆಸಿ ಅಡಿಗೆ ಮಾಡಿಸಿ ನೆಂಟರಿಗೆ ಖುಷಿ ಪಡಿಸೋದು ಸಂಸ್ಕಾರ. ಅದೇ ರೀತಿ ವಿದ್ಯಾಸಂಸ್ಥೆ ಓಪನ್ ಮಾಡೋದ್ರ ಜೊತೆಯಾಗಿ ವಿದ್ಯಾಸಂಸ್ಥೆಯನ್ನು ಯಾರು ನಡೆಸಬೇಕು ಅಂತ ಹೇಳಿ ಯೋಚನೆ ಮಾಡುವಂಥದ್ದು ಒಂದು ಶಕ್ತಿ. ಮಂಗಳೂರಿಗೆ ಪ್ರತಿಷ್ಠಿತ ಇರುವಂತ ಶಿಕ್ಷಕರ ತಂಡವನ್ನು ಒಳಗೊಂಡ ಒಂದು ಏನೋ ಒಂದು ತಂಡ ಇರುತ್ತೆ, ಆ ತಂಡವನ್ನ ಹಾಸನಕ್ಕೆ ಪ್ರಥಮ ಬಾರಿಗೆ ಕರೆತಂದು ವಿದ್ಯಾಸಂಸ್ಥೆಗೆ ಹೊಸ ಆಯಾಮವನ್ನ ನೀಡಿ ಗ್ರಾಮಾಂತರ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸ ಸಿಗ್ಬೇಕು ಅನ್ನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು, ಸೇವಾ ಮನೋಭಾವನೆಯನ್ನು ಇಟ್ಕೊಂಡು ಕಾಂತಣ್ಣನವರ ದೂರದೃಷ್ಟಿಯಿಂದ ಶಾಲೆ ಒಂದು ಉತ್ತಮ ಮಟ್ಟಕ್ಕೆ ಬಂದಿದೆ. ಅದ್ರ ಜೊತೆಯಾಗಿ ಅದರ ಫಲಾನುಭವಿಗಳು ಯಾರು ಅಂತ ಹೇಳಿ ಹೇಳಿದ್ರೆ ಹಾಸನದ ಗ್ರಾಮಾಂತರ ಭಾಗದ ನಮ್ಮ ಮಕ್ಕಳು ಅಂತ ಹೇಳಿ ಇಲ್ಲಿ ಸ್ಮರಿಸಬೇಕಾಗುತ್ತೆ. ಪ್ರೀತಮ್ ಗೌಡ್ರು 10 ಹೆಜ್ಜೆ ಹೋದ್ರೆ 8 ಹೆಜ್ಜೆ ಕಾಂತಣ್ಣನ ಜೊತೆಲಿ ಕರ್ಕೊಂಡು ಹೋಗ್ತಾರೆ. 2 ಗುರಿ ಇರುವಂತ ಜಾಗ ಬಂದ್ರೆ 10 ಹೆಜ್ಜೆ ಜೊತೆಲಿ ಅವನು 10 ಹೆಜ್ಜೆ ಕರ್ಕೊಂಡು ಹೋಗಿ ನನ್ನ ಪಕ್ಕದಲ್ಲಿ ಕೂರ್ಸ್ಕೊಳ್ಳೋ ಕೆಲಸವನ್ನು ಮಾಡ್ತೀವಿ. ನನ್ನನ್ನ ರಾಜಕೀಯವಾಗಿ ವೈಯಕ್ತಿಕವಾಗಿ ನಂಬಿರುವಂತವ್ರಿಗೆ ಇಲ್ಲಿ ತನಕ ಯಾವುದೇ ಕಾರಣಕ್ಕೂ ನನ್ನಿಂದ ದ್ರೋಹ ಆಗಿಲ್ಲ, ಮುಂದೆನೂ ಕೂಡ ಆಗೋದಿಲ್ಲ. ಹಾಗಾಗಿ ಸಹೋದರನಂತಿರುವಂತ ಕಾಂತಣ್ಣನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತ ಜವಾಬ್ದಾರಿ ನಂದಿದೆ.
ಈ ಸ್ಟೇಜ್ ಮೇಲೆ ನೆರವೇರುವಂತ ಎಲ್ಲ ಗಣ್ಯಾತಿಗಳು ಮತ್ತು ನನಗೆ ಪ್ರಶಸ್ತಿ ಸಲ್ಲಿಸಕ್ಕೆ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಿದ ಎಲ್ಲ ಕುಟುಂಬ ವರ್ಗದವರಿಗೂ, ನನಗೆ ಪ್ರಶಸ್ತಿ ಸಿಕ್ಕಾಗ ಅಲ್ಲಿ ಸಾಲು ಸಾಲು ಎಲ್ಲಿ ನನ್ನನ್ನು ನಿಲ್ಲಿಸಿ ಸನ್ಮಾನದಾಗ ನನ್ನ ಮನಸ್ಸಿಗೆ ನೋವಾಯಿತು. ಇದೇ ರೀತಿ ಅಭಿನಂದನಾ ಕಾರ್ಯಕ್ರಮ ಮಾಡ್ಬೋದು ಅಂತ ನನಗೆ ಗೊತ್ತು ಮಾಡಿಕೊಟ್ಟ ಎಲ್ಲ ಸ್ನೇಹಿತರಿಗೂ ಮತ್ತು ಕುಟುಂಬದವರಿಗೂ, ಮುಂದೆ ನನ್ನ ಜೊತೆ ಎಲ್ಲ ಸದಾಕಾಲ ಹೀಗೆ ಇದ್ರೆ ನಾನು ಹೆಚ್ಚು ಹೆಚ್ಚು ಮಂದಿ ಎಲ್ಲರಿಗೂ ಸಮಾಜ ಸೇವೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಾಗ ಆಗ್ತದೆ ಅಂತ ಹೇಳ್ತಾ ಎಲ್ಲರೂ ಕೇಳ್ಕೊಳ್ತಾ ನನ್ನ ಜೊತೆ ಸದಾ ಸಿದ್ಧರಾಗಿದೆ ಅಂತ ಎಲ್ಲರಿಗೂ ನಮ್ಮ ಅನಂತ ಧನ್ಯವಾದಗಳು ನಮಸ್ಕಾರ ಅರ್ಪಿಸುತ್ತೇನೆ.
ಅಂದ್ರೆ ತಾನು ಎಷ್ಟು ಬೆಳೆದಿದ್ರು ಕೂಡ ಬಹಳ ಸರಳವಾಗಿ ಸಜ್ಜನಿಕೆಯಿಂದ ಯಾವ ಬಿಗುಮಾನವನ್ನು ಇಟ್ಟುಕೊಳ್ಳದೆ ಇನ್ನೂ ಬಾಗುವ ಇನ್ನೂ ಬಾಗುವ ಇನ್ನೂ ಬಾಗುವ ಸ್ವಭಾವ ಕಾಂತಣ್ಣವರು. ಆಮೇಲೆ ಮನೆಗೆ ಮಲ್ಲಿಗೆಯ ನೋಡಿ, ನಾವು ಸಮಾಜದಲ್ಲಿ ಏನಾಗೋಕ್ಕೂ ಮೊದಲು ಮನೆಯಲ್ಲಿ ನಮ್ಮ ಅಸ್ತಿತ್ವ ಇದೆ. ಮನೆಯಲ್ಲಿ ನಮಗೆ ಅಸ್ತಿತ್ವ ಇದೆ ಹೋದ್ರೆ, ಮನೆಯ ಜವಾಬ್ದಾರಿಯನ್ನು ನಾವು ಸಮರ್ಥವಾಗಿ ನಿರ್ವಹಿಸದೆ ಹೊರಗೆ ಬಂದ್ರೆ ಹೊಣೆಗೇಡಿಗಳಾಗ್ತೀವಿ. ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವ ಮಾತನ್ನು ಕೇಳಿದ್ವಿ ನಾವು. ಎರಡೂ ದೃಷ್ಟಿಯಲ್ಲಿ ಸಾಮಾಜಿಕವಾಗಿ ನಾವು ಬರುವಾಗ ಮನೆಯಲ್ಲಿ ನಮ್ಮ ಸ್ಥಾನ ಭದ್ರವಾಗಿರಬೇಕು. ಅದರ ಜೊತೆ ಜೊತೆ ನಮ್ಮ ಸಂಗಾತಿ ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಹೊರಗೆ ಬರಬೇಕು. ಬಂದವರೆಲ್ಲ ಆಚೆ ಹೋದ್ಮೇಲೆ ಮೆಟ್ಟ ಇಟ್ಕೊಳ್ಳೋರಾಗ್ಬಿಟ್ರೆ ಬಹಳ ಕಷ್ಟ ಅಲ್ವಾ? ಕಾಂತಣ್ಣನಿಗೆ ಆ ಸೌಭಾಗ್ಯ ಕೂಡ ಇದೆ. ಅವರು ಎಲ್ಲ ಮಾಡ್ತಿದ್ದಾಗ ಕೂಡ ಅವ್ರು ಯಾವುದನ್ನೂ ಕೇಳದೆ ಅವರ ಬೆನ್ನಿಗೆ ನಿಲ್ಲೋದಿದೆಯಲ್ಲ, ಅವರಿಗೆ ಅದು ಹೆಚ್ಚಿನ ಶಕ್ತಿ.
ಮನೆಗೆ ವಂಚಿಸಿ ಮಾಡೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ.
ಸಮಾಜಮುಖಿ ಕೆಲಸಗಳನ್ನು ಮಾಡಿರುವುದರ ಮುಖಾಂತರ ಅವರನ್ನು ಗುರುತಿಸಿ ಈ ಗಣರಾಜ್ಯೋತ್ಸವದಂದು ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಯಾರಿಗೆ ಪ್ರಶಸ್ತಿಯನ್ನು ನೀಡಬೇಕಾದ್ರೆ ಕೆಲವು ಅವರು ಮಾಡಿರುವಂಥ ಕೆಲಸ ಕಾರ್ಯಗಳನ್ನ ತೆಗೆದುಕೊಂಡು ಕೊಡ್ತಾರೆ. ಹಾಗಾಗಿ ಈ Hasana ಜಿಲ್ಲೆಯಲ್ಲಿ ಲಕ್ಷ್ಮೀಕಾಂತರವರು ಕೂಡ ಒಡನಾಟ ಎಲ್ಲರೊಟ್ಟಿಗೂ ಚೆನ್ನಾಗಿದೆ. ಅವ್ರು ಯಾವುದೇ ಒಂದು ಕೆಲಸಗಳನ್ನ ಹೇಳಿದ್ರೆ ಅವರು ವಿವರವಾಗಿ ಎಲ್ಲವುದನ್ನು ಅದೇ ಟೈಮಲ್ಲಿ ಬಂದು ಆ ಕೆಲಸದ ಬಗ್ಗೆ ಆಸಕ್ತಿಯನ್ನು ತೋರಿಸಿ ವಿಚಾರಗಳನ್ನ ಪ್ರಸ್ತುತಪಡಿಸ್ತಾರೆ. ನಾನು ಕೂಡ ಒಮ್ಮೆ ಅವ್ರಿಗೆ ಮಾತಾಡಿದಾಗ ಹೌದು ಬನ್ನಿ ಅಂತ ಹೇಳಿ ಕೂರಿಸಿ ಮಾತಾಡಿ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅವ್ರ ಗುಣಗಳು ಗೊತ್ತು. ಅವರು ಕೂಡ ಈ ಸಮಾಜ ಕಾರ್ಯದಲ್ಲಿ ಬಹಳ ಅವರ ಕಲೆಗಳನ್ನ ತೊಡಗಿಸ್ಕೊಂಡಿದ್ದಾರೆ.